ಯಪ್ಪ ಯಪ್ಪ ಯಪ್ಪ, ಏನ್ ಬಿಸಿಲು ಐತೆ ಮಾರಾಯ ಇದ. ಛೇ, ಅಬ್ಬಬ್ಬಬ್ಬ, ಎಷ್ಟ್ ಬಿಸಿಲು ಐತ್ರಿಪಾ, ಸಾಕಾಗತೈತ್ ಬಿಸ್ಲಾಗಿಂದ ಬರಾಕ. ನಿನ್ನೆ ನ್ಯೂಸ್ ಚಾನೆಲ್ ಆಗ ನೋಡಿದ್ನಿ ನಾ, 42 ಡಿಗ್ರಿ ಸೆಲ್ಸಿಯಸ್ ಬಿಸಿಲು ಐತಂತ್ರಿ. ಹೆಂಗ
ಗೊತ್ತೈತೇನ, ಇವತ್ತ 43 ಐತಂತ. ಹಿಂಗೋ ಬಿಸಿಲು ಆತಂತ ತಿಳ್ಕೊನಿ, ನಾವು ವೆಸ್ಟ್ ಇಂಡೀಸ್ದವ್ರ ಗೊತ್ತೆ ಕರ್ಲಡ್ಡ ಆಗಿಬಿಡ್ತೇವ.
ಹೌದ್ರಿ? ಛೇ ಛೇ ಛೇ, ಹೌದು.
ಹಾ,
ಹಂಗಂದ್ರ ನಿಮ್ಗೇನ್ ಫರಕ್ ಬೀಳಂಗಿಲ್ಲ ತಗೋರಿ.
ನನಗ್ ಯಾಕೆ ಫರಕ್ ಬೀಳುದಿಲ್ಲ?
ಯಾಕಂದ್ರ ನೀವ್ ಮೊದ್ಲ ವೆಸ್ಟ್ ಇಂಡೀಸ್ ದಾರ್ಗತಿ ಅದೇರಿ. ಯಪ್ಪ ಯಪ್ಪ ಯಪ್ಪ, ಈ ಬಿಸಿಲ್ ನೋಡಾಕತ್ರ ಎರಡ್ ಕೊಡ ತಣ್ಣೀರ್ ಜಳಕ ಮಾಡ್ಬೇಕ ಅನ್ಸಾಕತ್ತೈತ್ ನನಗರ.
ಹೋಗ ಮತ್ ಹೋಗ, ಪಟ್ನ ಜಳಕ ಮಾಡಿ ಬರೋಗ.
ಬ್ಯಾಡ್ ಬಿಡ್ರಿ ಇರ್ವಾತ್,
ಯಾಕ ಹೋಗ
ಬ್ಯಾಡ್ ಬಿಡ್ರಿ, ಬ್ಯಾಡ್ ಬೇಡ, ಸುಳ್ಳ ಟೈಮ್ ಯಾಕೆ ವೇಸ್ಟ್ ಮಾಡ್ರಿ ನಾ.
ಹೋಗ, ಒಂದ್ ಎರಡ್ ಕೊಡ ಜಳಕ ಮಾಡ್ತೇನೆ ನಾತಿ ಬಿಸಿಲಿಗೆ ಹೋಗ.
ಬ್ಯಾಡ್ ಬಿಡ್ರಿ, ಟೈಮ್ ಎಷ್ಟ್ ಆಕೇತಿ
ಏ ಹುಚ್ಚುಮುಳ್ಳಿ, ನಿನಗ ಜಳಕ ಮಾಡಾಕ ಟೈಮ್ ವೇಸ್ಟ್ ಆಗುದಿಲ್ಲ. ಜಳಕ ಮಾಡಿ ಬಂದ ಮ್ಯಾಗ ಮೆತ್ಕೋತಿಲ್ಲ 4 ತಾಸ ಗಂಟ್ಲೆ, ಅದಕ್ಕ ನಿನಗ ಟೈಮ್ ವೇಸ್ಟ್ ಆಕೈತಿ.
ಮತ್ತ?
ಟ್ರೆಂಡಿಂಗ್ ಒಳಗೈತಿ.
ಅಣ್ಣ ಏನ್ ಮಾಡತ್ತಿ ಅಣ್ಣ?
ಪುಷ್ಪ ರೀಲ್ಸ್ ಪ್ರಾಕ್ಟೀಸ್ ಮಾಡಕತ್ತೇನೆ.
ಹೆಂಗ್ ಮಾಡ್ರಣ?
ಏನಿಲ್ಲ, ಈ ಕಾಲ ಐತ್ಲ ಹಿಂಗ್ ಮುಂದ್ ಮಾಡ್ದ, ಹಿಂಗ್ ಚಪ್ಪಲ್ ತೆಗಿದ, ಹಿಂಗ್ ಕಾಲ್ ತಗೊಂಡ್ ಹಿಂಗ್.
ಹಾ, ಆಮೇಲೆ ಹಿಂಗ್ ತಗೊಂಡು ಹೋಗೋದು.
ಏ ಏ ಮಗನ, ಏ
ಏ thanks ಅಣ್ಣ, ಇನ್ನೊಮ್ಮೆ.
ಯಾಕ ಯಾಕ ಯಾಕ
ನಮ್ ತಮ್ಮ ಬಂದೇನೋಪ. ಯಾಕೋ ಏನಾತು ಹಿಂಗ್ ಯಾಕೆ ಹೊಡ್ರಾಕತ್ತಿದೀಯ? ಅವಾಗೇನ್ರ ಆತೇನ?
ಇಲ್ಲ ಇಲ್ಲ,
ಅಯ್ಯೋ ಅಪ್ಪಗೇನ್ರ ಆತೇನ? ಮತ್ ಯಾಕೋ ಏನಾತು ಹಿಂಗ್ ಯಾಕೆ ಹೊಡ್ರಾತಿ?
ಕಾಲ್ ಸುಡಾತಾವ, ಬಿಸ್ಲಾಗಿಂದ ಬಂದೇನೆ,
ಅಯ್ಯೋ ಬಾವ, ಇಲ್ಲ ಚಪ್ಪಲ್ ಹಾಕೊಂಡ್ ಬರಾಕ್ ಏನಾಗೈತ್ ನಿನಗ?
ಹಾಕೊಂಡ್ ಬಂದೀನಿ.
ಮತ್ ಎಲ್ಲದಾವ?
ಬರ್ತಾ ಪುಷ್ಪ ರೀಲ್ಸ್ ಐತ್ಲಾ ಟ್ರೆಂಡಿಂಗ್ ಒಳಗೈತಿ, ಅದನ್ನ ಪ್ರಾಕ್ಟೀಸ್ ಮಾಡತ್ತೀನಿ.
ಹಾ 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 ಹಾ, ಶಾನೆ ಅದಿ ತಗೋನಿ ಬಾ.
ಒಬ್ಬ ಬಂದ್ ತಗೊಂಡ್ ಓಡಿ ಹೋಗ್ಬಿಟ್ಟ. ಮಾವೆಲ್ಲದಾನ
ಮಾವ ಹೊರಗ್ ಹೋಗಿದಾರ,
ಬಂದ್ ನೋಡ್ದ, ಬಂದ್ ನೋಡ್ದ ಮಾವ.
ನೀ ಏನ್ಲಿ ಹಂಗ್ಯಾಕ್ ಚೀರಾಡಕತ್ತೀರಿ ಇಬ್ರು?
ಚಪ್ಪಲ್ ಕಳ್ಕೊಂಡ್ ಬಂದಾನ್ ನೋಡ್ರಿ ಅವ್.
ಇವ್ ಚಪ್ಪಲ್ ಕಳ್ಕೊಂಡ್ ಬಂದಾನು.
ಹ್ಞೂ ರೀ,
ಎಲ್ರ ಹೋಗ್ಯಾಶೆ ಚಪ್ಪಲ ತುಡುಗ್ ಮಾಡ್ಕೊಂಡ್ ಬರು ಮನುಷ್ಯ ಇವ. ಇವಂಗ ಚಪ್ಪಲ್ ಕಳ್ಕೊಂಡ್ ಬಂದಾನ ಅಂತೀನಿ.
ಅವ ಎಲ್ಲರ ಊಟಕ್ಕ ಅಲ್ಲೇ ಇಲ್ಲೇ ಹೋಗಿದ್ರ ತುಡುಗ್ ಮಾಡ್ಕೊಂಡ್ ಬರ್ತಿದ್ದವ. ಎಲ್ಲೂ ಪುಷ್ಪ ರೀಲ್ಸ್ ಮಾಡ್ಕೊಳಕ್ ಹೋಗ್ಕೇಶಿಂದ ಚಪ್ಪಲ್ ಕಳ್ಕೊಂಡ್ ಬಂದಾನ ಅವ.
ಅದ ಮತ್ತೆ ನಾನು ಅದ ಪುಷ್ಪ ರೀಲ್ಸ್ ಮಾಡಕ್ ಹೋಗಿದ್ದೇನೆ, ಹಿಂಗ್ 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 ಹಿಂಗ
ಹಾ,
ಹಿಂಗ ಕಳದ್ನೆ, ಹಿಂಗ ಮಾಡಾತೀನಿ, ಅವ್ ತಗೊಂಡ್ ಓಡಿ ಹೋದ.
ಯಾವ ಎಬ್ಬಿಸ್ಕೊಂಡ್ ಹೋಗ್ಬಿಟ್ಟಾನು.
ನಿನ್ನ ನೋಡಿ ಕೇಶನ ತುಡುಗ್ ಮಾಡಿದಾನ್ಲಿ ಅವ. ಯಾಕಂದ್ರ ಮೊದ್ಲ ನೀ ತಿಂದ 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 ದಪ್ಪ ಆಗಿದೀರ. ಹಂಗಲ್ಲ, ಆ ದಿವ್ಸದ ಊಟ ಸಕಟ್ ಬಿಡುದಿಲ್ಲ. ಅಲ್ಲಿ ಹೋಗ್ಕೇಸಿ ಹೇಳ್ದಲ್ಲಿ ಹೋಗ್ಕೇಸಿ ಹೋಗಿ ಊಟ ಮಾಡೇ ಬರ್ತಾನ.
ಏನ್ರಿ ನೀವು ನಮ್ ತಮ್ಮ ಹಂಗೆಲ್ಲಾ ಮಾತಾಡ್ತಿರ್ಲಾ?
ಹಿಂಗಾಗೆ ತಿಂದ ತಿಂದನ ದಪ್ಪ ಆಗ್ಯಾನು. ಅದನ್ನ ನೋಡಿ ಅವ ಓಡಿ ಹೋಗ್ಯಾನ.
ನಮ್ ತಮ್ಮ ಸೊರ್ಗಾಕತ್ತಾನು ನೋಡ್ರಿ ಹೆಂಗ್ ಸೊರ್ಗಾತಾನ ನಮ್ ತಮ್ಮ. ಕಣ್ ಹಚ್ಬೇಡ್ರಿ ನೀವು ನಮ್ ತಮ್ಮ ಹಂಗೆಲ್ಲ.
ಮಾವ, ಅವ್ ಚಪ್ಪಲ್ ತಗೊಂಡೋಗಿರೋನು ಸುಮ್ಮ ಬರ್ತೀನಿ ನಾ. ಬಿಸಿಲು ನೋಡಲ್ಲಿ ಯಾ ನಮನೆ ಐತೆ.
ಪಾಪ ಕಾಲ್ ಸುಡಾತಾವು.
ನಿಮ್ ಊರಾಗ ಏನು ಮರ ಚಡ್ಡ ಹರಿಯೋಂಗ್ ಬಿಸಿಲು ಐತಪ್ಪ. ಎಲ್ಲಾ ಕಡೆ ನೀರ್ ಇಳ್ಯಾಕತ್ತಾವ. ಫ್ಯಾನ್ ಅದು ಐತಿರೋ ನಿಂಬಲ್ಲಿ? ನಡಿ ಹತ್ತು ನಡ್ರಿ.
ಬಾ ತಮ್ಮ, ನೀ ಬಾ ಬಾ.
ಹಾ, ಪ್ಯಾನ ಕೊಟ್ಟಿರಿ ಅಲ್ಪ ಮದ್ವ್ಯಾಗ.
ನಮ್ಮ ಅಪ್ಪ ಅವಾಗನ ಎಲ್ಲಾ ಕೊಟ್ಟ ಕಳ್ಸ್ಯಾನ.
ಆ ಅವಾಗಿನ ಕೊಟ್ಟ ಕಳ್ಸ್ಯಾನ್ಲ ಡಬ್ಬ್ಯಾ ಪ್ಯಾನ ತಿರುಗವಾತದ.
ಹಾ, ಬಾಳ್ ಮಾತಾಡ್ಬೇಡ್ರಿ ತಗೋ. ನೀವ್ ಹಿಂತಾರ್ ಅದೇರಂತ ಗೊತ್ತಿದ್ದಿದ್ರ ಫ್ಯಾನ್ ಅಲ್ಲ ಕೈಲೆ ಬಿಸಿ ಚಿಬ್ಲಾನು ಕೊಡ್ತಿರ್ಕಿಲ್ ನಿಮಗ.
ಈಗರ ಎಲ್ಲಿ ಅದನ್ನ ಕರೆಂಟ್ ಮ್ಯಾಗ ತಿರುಗಿಸ್ತೇವ, ಈಗಾದ್ರೂ ಕೈಲಿನ ತಿರುಗಿಸ್ತೇವ ಅದನ್ನ.
ಏ ಮಾವ, ಮೊದಲ ಬಿಸಿಲಾಗ ಬಂದ್ ನಂಗ್ ರಗಡ್ ಆಗೈತೆ, ಕಾಲೆಲ್ಲ ಸುಟ್ಟ ಹೋಗ್ಯಾವ.
ಪಾಪ ಹುಡುಗನ್ ಕಾಲ್ ಸುಡಾಕತ್ತಾವಲ್ಲಿ.
ಒಳಗಿಳ ಕರ್ಯಾರೋ ಇಲ್ಲ?
ಏ ಏ ಏ ಹುಚ್ಚಲೇಕಿನ ಅಟ್ಯಾಕ್ ತಲಿ ಕಡಿಸ್ಕೋಕತಿ. ಫ್ರಿಜ್ ಐತಿಲೋ, ಫ್ರಿಜ್ ಐತಿಲೋ ನಮ್ದ.
ಹಂಗಾರ ಒಂದ್ ಕೆಲ್ಸ ಮಾಡ್ರಿ, ಅವ್ನ್ ಹಿಡ್ಕೋರಿ, ನಾಯಿಗತಿ ದರ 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 ಎಳ್ಕೊಂಡ್ ಹೋಗ್ರಿ, ಫ್ರಿಜ್ನ್ಯಾಗ ಕುಂದ್ರಿಸ್ಬೇಡ್ರಿ.
ಏ ಏ ಹಂಗ್ಯಾಗ ಉಸುರ್ ಹುಟ್ಟಿದವ್ರ ಗತೆ ಮಾಡ್ತೀರಿ? ನಾ ಏನ್ ಹೇಳತ್ತೀನಿ ಚಂದ ನಮ್ಗೆ ಕೇಳ ತಿಳ್ಕೊ.
ಹೇಳ್ರಿ ಕೇಳ್ತೇನಿ.
ಅವ ಮೊದ್ಲ ಬಿಸಿಲಾಗಿ ಬಂದಾನ, ಅವಂಗ ತ್ರಾಸ ಆಗತೈತಿ.
ಹೌದು, ಹಾ ಗೊತ್ತೈತ್ರಿ.
ಅದ್ರ ಸಂಬಂಧ ಫ್ರಿಜ್ ಒಳಗ ತಂಪು ನೀರ್ ಇರ್ತಾವು, ಅವನು ಕೋಡು ಅಂತ ಹೇಳಾಕತ್ತೇನೆ. ಏನ್ ಅದೇರಿ ಇಬ್ರು ಚಲೋ ಹುಟ್ಟ್ಯಾರ ನೋಡ.
ಬರ್ರಿ ಇಬ್ರು ಬರ್ರಿ, ನಾನ ಕರಿತೇನೆ ಒಳಗ ನಿಮ್ ಮನ್ಯಾಗ.
ಬಾ ತಮ್ಮ, ನಿಮ್ ಫ್ರಿಜ್ನಾಗಿನ್ ತಂಪ್ ನೀರ್ ಕೊಡ್ತೇನ್ ಬಾ ನಾ.
ಆತ ಇವ್ರ ಹಿಂಬಲ್ಲಿ ಜೀವನ ಮಾಡೋದೈತ್ಲಾ ಬಾಳ ಕಷ್ಟ ಐತ್ ನನಗರ. ಇಂಥ ಬಿಸಿಲಾಗ ಇವ್ರ ಹಿಂಬಲ್ಲಿ ತಲಿ ಗೆವ್ ಅನ್ನಕತೈತಿ.
ಕಾದಲನ್ ಸೂರ್ಯಕಂತಾರ ಚಿಂದು ಚಡತ್ತ ಅದಾಳ. ಆವ್. ಛೇ, ಆಕಿನ್ ಗಂಡು ಅದಾನ. ಆ ಹಾ, ಅದಾಳ. ಇವತ್ ಮಾತಾಡ್ಸುದಾನ ಆಕಿನ. ಹಲೋ
ಏನ ಹೇಳ್ರಿ?
ಹಲೋ, ಎಕ್ಸ್ಕ್ಯೂಸ್ ಮೀ ರೀ, ಸ್ವಲ್ಪ ಮಿಕ್ಸರ್ ಬೇಕಾಗಿತ್ತಿರಲ್ಲ.
ಮಿಕ್ಸರ ಐತ್ರಿ ಮನ್ಯಾಗ್ರಿ.
ಕೊಡ್ ಕೊಡ್ ಕೊಡ್ರಿ.
ನಾವ ಹಂಗೆಲ್ಲಾ ಮಿಕ್ಸರ ಹೊರಗ್ ಕೊಡೋದಿಲ್ರಿ. ನಿಮ್ದ ಏನ್ರಿ ಮಿಕ್ಸರ್ ಮಾಡ್ಕೋದಿತ್ತಂದ್ರ ನಮ್ ಮನಿಯೊಳಗ ತಗೊಂಬರ್ರಿ, ಮಿಕ್ಸರ್ ಮಾಡ್ಕೊಂಡ್ ಹೋಗ್ರಿ.
ಹಂಗೈತೇನ್ರಿ?
ಹೌದ್ರಿ, ಹಂಗಾರಿ. ನಾವ್ ಯಾವ್ದು ಸಾಮಾನ್ ಹೊರಗ್ ಕೊಡೋದಿಲ್ರಿ, ಕೊಡುದಿಲ್ರಿ.
ಕೊಡಂಗಿಲ್ರಿ? ಹ್ಮ್, ಆಯ್ತು ಅವ್ರಿ, ಈಗ ತೊಗೊಂಬರ್ತೇನ್ರಿ. ಹಾ ಹಾ, ಮಾತಾಡ್ತೀನಿ ಮಾತಾಡ್ತೀನಿ ಇವತ್ತ.
ತೊಗೊಂಬರ್ರಿ ತೊಗೊಂಬರ್ರಿ.
ಅಯ್ಯೋ,
ಹೋತೇನಿದ ಬಾವ, ಎದಕ್ಕರ ನಮ್ಮ ಮನಿ ಎದರಿಗೆ ಮನಿ ಕಟ್ಟೈತಿ ಯಾರಿಗ್ ಗೊತ್ತಿದ. 20 ಸಲ ಬರ್ತೈತಿ, ಅದ್ ಕೊಡು ಇದ್ ಕೊಡು ಅನ್ಕೊಂತ ನಾನ್ ನಿಂದಿರ್ತೈತಿ. ಅದಕ್ಕ ಸಾಲಿ ಸುಟ್ಯಾಗ ಇದ್ರ ಕಾಟಕ ಅವ್ನ್ ಹೆಂಡತಿ ಊರಿಗ್ ಹೋದಾಕ ಇನ್ನ ಬಂದ ಇಲ್ಲಿ ಯಾರಿಗ್ ಗೊತ್ತೈತಿ. ಯಾವಾಗಾರ ಬರ್ತಾಳೆ ಆಂಬಲಿ ಅವ್ನ್ ಹೆಂಡತಿ, ಯಾವಾಗ ಬರ್ತಾಳೋ ಯಾರಿಗ್ ಗೊತ್ತೈತಿ. ಬರೋ ತನಕ ನಮಗ್ ನೋಡಿ 20 ಸಲ ಬರ್ತಾನ ಕಿಟಿ ಕಿಟಿ ಮಾಡಿ ಮಾಡಿ ಹೊಕ್ಕ ನೀವು.
ಆಹಾ ಮಾವ, ಆ ಮ್ಯಾಗಿನ ಮನೆಯವ್ರದ ಫಂಕ್ಷನ್ ಐತಲ್ಲ ಇವತ್ತ, ಅಲ್ಲಿ ನಮ್ ಶಂಕರಮ್ಮನ್ ಗುಡಿಯಾಗ ಐತಲ್ಲ ಅದ.
ಹೌದು, ಶಂಕರಮ್ಮ ಗುಡಿಯಾಗನ ಐತ್ಲಾ, ನಿನಗೆ ಹೆಂಗ್ ಗೊತ್ತಾತ?
ನಾಟ್ ಹೋಗಿ ಬರ್ತೇನಲ್ಲ.
ಏ ಏ ಹಂಗಲ್ಲೋಲೇ, ನಾ ಊರಾಗಿದ್ದ ಕೇಸಿ ನನಗ ಹೇಳಿಲ್ಲ ಅವ್ರ, ನಿನಗೇನ ಪರಿಚಯ ಅಲ್ಲಿ ಅವ್ರ?
ನೋಡ್ ಮಾವ, ಈಗ ಒಂದ ಊರಾಗ ಇರ್ತೇವ ಅಂದ ಮ್ಯಾಗ ಹೋಗಿ ಬರ್ಬೇಕಾಕತ್ತ. ನಾಟ್ ಹೋಗಿ ಬರ್ತೇನೆ, ನೀ ಮನ್ಯಾಗ.
ಏ ಏ ಏ ಏ
ಅಲ್ರಿ, ಊರಾ ಫಂಕ್ಷನ್ ಐತಂತ ಅವ್ನ್ ಏನ್ರ ಕೆಲಸ ಇರ್ತೈತಿ ಹೋಕ ನಾವ. ನಿಮಗ್ ಮಂದಿ ಹಚ್ಕೊಂಡ್ ಗೊತ್ತಿದ್ರ
ಏ ಹಂಗಲ್ಲ, ನಾ ಅವನ ಜೊತೆ ಕಾಯಂ ಇರಾವ, ನಮಗ ಹೇಳಿಲ್ಲ ಅವ. ಮೊದ್ಲ ಮಂದಿ ಕಮ್ಮಿ ಹೇಳಿದಾನು ಅಂತ ಅದ್ರೊಳಗ ಇವ ಹೊಂಟ್ ನಿಂತಾನಲ್ಲಿ.
ಅವಂದ್ ಏನ್ರ ಕೆಲಸ ಇರ್ತಾವ್ರಿ ಅಲ್ಲಿ.
ನಾ ಹೋಗಿ ಬರ್ತೇನೆ, ನಿಂಗ್ ಹೇಳಕ ಅಷ್ಟೊತ್ತು ನಾ ಹೋಗಿ ಬರ್ತೇನೆ.
ಏ ಏ
ಏ ಬಾಯ್ಲ್ ತಮ್ಮ ನೀನ,
ಹಂಗಲ್ಲೋಲೆ, ಕರೆ ಹೇಳ ನೋಡ್ರಿ, ಎದಕ್ ಹೊಂಟಿ ಹೇಳ, ಕರೆ ಹೇಳ.
ಏನ್ ಕೆಲಸ ಐತೋ ನಿಂದಲ್ಲಿ?
ನೋಡ್ ಮಾವ, ಅವ್ ನಿನಗ್ ಹೇಳ್ಯಾನೋ ಬಿಟ್ಟಾನೋ ನನಗ್ ಗೊತ್ತಿಲ್ಲ. ಊರಾ ಫಂಕ್ಷನ್ ಐತಿ, ನಾ ಹೋಗಿ ಬರಾವ.
ಏ ಬಾಯ್, ಕರೆ ಹೇಳ ಮಗನ, ಕರೆ ಹೇಳ, ಎದಕ್ ಹೊಂಟಿ ಹೇಳಲ್ಲಿ, ಕರೆ ಹೇಳ, ಕರೆ ಹೇಳ.
ಏನಿಲ್ಲ, ಹರಿಯಾಗ ಚಪ್ಪಲ್ ಕಳ್ದಾವಲ್ಲ ನಾನು, ಒಂದ್ ಜೋಡ್ ಚಪ್ಪಲ್ ತಗೊಂಡ್ ಬರ್ತಾನೆ.
ಹೋಗ್ತಮ್ಮ ನೀ ಹೋಗ್ ಚಪ್ಪಲ್ ತೊಗೊಂಬರಕ್ ಹೋಗ್ಲಿ.
ಏ ಹಂಗ್ಯಾಕ್ ಖುಷಿ ಪಡಕತ್ತೀನಿ, ಹೋಗ್ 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 ಅಂತ ಹೇಳ್ಕೇಸೆ. ಅವ ರೊಕ್ಕ ಕೊಟ್ಟ ಕೇಸೆ ತಗೊಂಡ್ ಬರಾಕ್ ಹೊಂಟಿಲ್ಲ ಚಪ್ಪಲ.
ಮತ್ರಿ?
ಅವ ಫಂಕ್ಷನ್ ಹೋಗ್ಕೇಸೆ ಅಲ್ಲಿ ಚಪ್ಪಲ ಎಬಿಸ್ಕೊಂಡ್ ಬರಾಕ್ ಹೊಂಟಾನ.
ಅಯ್ಯ ಹೋಗ್ಲಿ ಬಿಡ್ರಿ, ನೀವ್ ದುಡ್ಡು ಕೊಡ್ಸಾರ ಮಾತಾಡತ್ತಿರ್ಲ.
ಕೊಡ್ಸಾವ ಇದ್ರ ಹೇಳ್ಬೇಕಾರ.
ಹಾ ಮತ್ತ
ಏ ಅಲ್ಲೇ 50 ಮಂದಿದ ಪ್ರೋಗ್ರಾಮ್ ಐತಿ, ಅಲ್ಲೇ ನನಗ ಎಲ್ಲಾ ಗೊತ್ತಿದ್ದವ್ರದಾರ. ಅಕಸ್ಮಾತ್ ಇವ್ ತುಡುಗ್ ಮಾಡಿದಂತಿಕೋ, ಅದ ಚಪ್ಪಲ್ ತಗೊಂಡ್ ಕೇಶ ನಾ ಬಡಿಸ್ಕೋಬೇಕಾಕೈತಿ ಅಲ್ಲಿ. ಏ ನಡಿಲೆ, ಚಪ್ಪಲ್ ಕೊಡಿಸ್ತೇನೆ ನಡಿ, ನಿನಗೆ ಏನ್ ದೊಡ್ಡ ಒಂದ್ 100-200 ರೂಪಾಯಿ ಸಂಬಂಧ ನಡಿ.
100 200 ಅಲ್ಲ, ಬ್ರಾಂಡೆಡ್ ಹಾಕೋತೇನ, ಬ್ರಾಂಡೆಡ್ ಚಪ್ಪಲ್.
ಹಾ ನಮ್ ತಮ್ಮ ಏನ್ ಸಾದಾ ಹಾಕೋತನ್ ಮಾಡಿದಿರ ನೀವು?
ಹಾ,
ಹಾ ಬ್ರ್ಯಾಂಡೆಡ್ ಅನ್ನ ಹಾಕೋಂಗಿಲ್ಲ, ಮತ್ತ ನೋಡಿ ಕೇಶೆ ಬ್ರ್ಯಾಂಡೆಡ್ ತುಡುಗ್ ಮಾಡಿರ್ತಾನ ನೋಡ.
ಅವ್ ತುಡುಗ್ ಮಾಡ್ತಾನಂತ ನಿಮಗ ನನಗ ಅಷ್ಟ ಗೊತ್ತೈತಿ, ಎಲ್ಲಾರ್ಗು ಗೊತ್ತಿಲ್ಲದ. ಹಾ
ಇದು ಆಕ್ಚುಲಿ ಚೆನ್ನಾಗಿರೋದು.
ಮತ್ತ ನಮ್ ತಮ್ಮ ಅಂದ್ರ ಸಾದಾ ಮಾಡ್ಯಾರ ನೀವು? ಬ್ರಾಂಡೆಡ್ ಬ್ರಾಂಡೆಡ್ ಹಾ ಬ್ರಾಂಡೆಡ್ ಕೊಡಸ್ರಿ ಅವಂಗ.
ಚಲೋ ಅದ್ಯಾರ ಬಿಡುವ ಇಬ್ಬರು. ಹಾ ಬ್ರ್ಯಾಂಡೆಡ್ ಕೊಡಸ್ತೇನ್ ತಗೋ.
ಹಾ ಕೊಡಸ್ರಿ ಕೊಡಸ್ರಿ.
ಪ್ರೀತ್ಸೆ ಕಣ್ಣು ಮುಚ್ಚಿ ನನ್ನ ಪ್ರೀತ್ಸೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತ್ಸೆ, ಪ್ರೀತ್ಸೆ ಪ್ರೀತ್ಸೆ. ಅದಾಳ. Excuse me, excuse me.
ಏನ್ರಿ?
ಇಸ್ತ್ರಿ ಕಲ್ಬೇಕಾಗಿತ್ರಿ ಒಂದ್ ಸ್ವಲ್ಪ.
ಐತ್ರಲ್ಲ ನಮ್ಮ ಮನಿಯೊಳಗ.
ಹಾ ಕೊಡ್ಲ ಸ್ವಲ್ಪ, ಈಗ ತಂದು ಕೊಡ್ತೇನ್ರಿ.
ನಾ ನಿಮಗ ಅವತ್ತೇ ಹೇಳಿದೇನ್ರಿ, ನಮ್ಮ ಮನಿಯೊಳಗಿನ ವಸ್ತು ನಾ ಹೊರಗಡೆ ಕೊಡಂಗಿಲ್ಲ ಅಂತ ಹೇಳಿದೇನಲ್ರಿ ನಿಮಗ.
ಕೊಡಂಗಿಲ್ರಿ?
ಕೊಡೋದಿಲ್ರಿ ನಾವ್ ಹಂಗ.
ಹಾ
ನಿಮ್ ಬಟ್ಟೆ ತಗೊಂಬರ್ರಿ, ಇಲ್ಲೇ ಇಸ್ತ್ರಿ ಮಾಡ್ಕೊಂಡ್ ಹೋಗ್ರಿ.
ಹಾ ಆಯ್ತು ರೀ, ಇಲ್ಲೇ ಮಾಡ್ಕೊಂಡು
ರೀ ಹಲೋ ಮಿಸ್ಟ್ರ, ಏನ್ ಮಾಡತ್ತೀರಿ ನೀವ?
ಹಂಗೆ ಇಸ್ತ್ರಿ ರೀ ಶರ್ಟ್.
ನಾ ಹಾಕೊಂಡಿದ್ ಹೇಳಿಲ್ಲ ನಿಮಗ, ಮನಿಯೊಳಗಿಂದ ಹೋಗಿ ತಗೊಂಬರ್ರಿ ಅಂತ ಹೇಳತೇನ್ ನಿಮಗ.
ಹಾ ಓ ಹಾ ಆಯ್ತು ಅವ್ರಿಗೆ ತೊಗೊಂಬರ್ತೇನ್ರಿ. ಹಾ ತೊಗೊಂಬರ್ತೇನ್ರಿ.
ತಗೊಂಬರ ಹೋಗ್ರಿ. ಏನ್ ಖಡಾತಾನ ಯಾರಿಗೊತ್ತು ಮಾರಾಯ ಇವ.
ಓ ಶಿಟ್, ಈಗ ನಾನು ಸಿಕ್ಸ್ ಪ್ಯಾಕ್ ತೋರಿಸ್ತೀನಿ, ಜಸ್ಟ್ ಮಿಸ್ ಆತ್ ನೋಡಿ. ಛೇ,
ಮಾವ, ಬ್ರ್ಯಾಂಡೆಡ್ ಚಪ್ಪಲ್ ಈ ನಮನಿ ತುಟ್ಟಿರ್ತಾವು.
ಹಂಗಲ್ಲಲೇ ಮಗಣ, ನಿನಗ ಬ್ರ್ಯಾಂಡೆಡ್ ಚಪ್ಪಲ ಹಾಕೋದು ಗೊತ್ತೈತಿ, ಆದ್ರ ಅದ್ರ ರೇಟ್ ಗೊತ್ತಿಲ್ಲ ನಿನಗ, ಅವ್ ಇಟ್ಟು ತುಟ್ಟಿರ್ತಾವ ಅಂತ ಹೇಳಿ.
ಹೌದು,
ಇನ್ನೊಮ್ಮೆ ಮಗನ ನೀ ಚಪ್ಪಲ ತುಡುಗ್ ಮಾಡ, ಆ ಬ್ರ್ಯಾಂಡೆಡ್ ಚಪ್ಪಲ ಹರಿಯು ಮಟ ಬಡಿತೇನ್ಲೇ ನಿನ್ನ.
ಪ್ರೀತಿ ಅಂತ ಪ್ರಾಣ ಚಪ್ಪಲ್ ಅದಾವ ಅದಾಳೇನೋ ಒಳಗ.
ಯಾಕ್ರಿ ಅಣ್ಣ, ಏನ್ ಯಾಕೋ ಹಣಿಗ್ ಹಣಿಗಾಗಿ ನೋಡಾಕತ್ತೀರಿ? ಏನ್ ಬೇಕಾಗಿತ್ ನಿಮಗ?
ಏನು ಇಲ್ರಿ, ಮೆಡಿಕಲ್ ಬೇಕಾಗಿತ್ರಿ.
ಮೆಡಿಕಲ್?
ಹಾ
ನಮ್ಮ ಕಡೆ ಮೆಡಿಕಲ್ ಇಲ್ರಿ.
ಹಾ
ನಮ್ಮ ಕಡೆ ಏನೋ ಇದ್ರು ಕಾರುಕಲ್ಲ, ಒಣಕಲ್ಲ, ಒಳಕಲ್ಲ, ಬಾರ್ಡರ್ ಕಲ್ಲ ಅದಾವ ನೋಡ್ರಿ.
ವಾಟರ್ ಕಲ್ಲ
ಬೇಕೇನ್ರಿ?
ಬ್ಯಾಡ್ರಿ, ಯಾಕೋ ಮೈ ಬಿಸಿ ಹಂಗಾಗೈತ್ರಿ.
ಹಾ,
ಅದಕ್ಕ ಮೆಡಿಕಲ್ದಾಗ್ರಿ ಒಂದ್ ಗುಳಿಗೆ ತಗೊಂಡ್ಬೇಕಂತ ಕಾಸ.
ಆ ಮೆಡಿಕಲ್ ಕೇಳ್ತಾರ ನೀವ?
ಹ್ಞೂನ್ರಿ.
ನನಗೇನು ಕಲ್ಲ ಕೇಳಿದಂಗ ಆತ, ಅದಕ್ಕೆ ಕೇಳಿನ.
ಇಲ್ಲ ಇಲ್ರಿ,
ನೋಡ್ ಮಾವ, ಬೇಕಾರ ಕೊಟ್ಟು ಬಿಡತ್ತ.
ಕೊಡ್ಲೇನ್ರಿ?
ಬ್ಯಾಡ ಬ್ಯಾಡ್ರಿ, ಗುಳಿಗೆ ಬೇಕಾಗಿತ್ರಿ ಮೆಡಿಕಲ್ದಾಗಿಂದ್ರಿ.
ಹಾ, ಹಂಗಲ್ಲ ಅಲೇ, ಮನಿ ಕಟ್ಟಿ ಎಷ್ಟು ವರ್ಷ ಆತು, ಒಂದು ಮೆಡಿಕಲ್ ಗೊತ್ತಿಲ್ಲ ನಿನಗ? ಮನಿ ಕೇಳಾಕ್ ಬಂದಾನ, ಮೆಡಿಕಲ್ ಎಲ್ಲ ಐತೆ ಅಂತ ಹೇಳಿ.
ಹಂಗಲ್ಲ ಏನ ಮೆಡಿಕಲ್ದಾಗಿಂದ ಗುಳಿಗೆ ಕೇಳಾಕ್ ಬಂದಿನ್ನ
ನೋಡಿ ಶಾನೆ ಆದಿತ್ತು ನಡಿ.
ಅದಕ್ಕ. ಹಾ ಹಾ ನಡಿ.
ನಾವೇನ ಮೆಡಿಕಲ್ ಇಟ್ಟೇವ್ ನೋಡ, ಆ ಗುಳಿಗೆ ಕೊಡಾಕ. ಏನ ಡಾಕ್ಟರ್ ಅದೇವೋ?
ಏ ಇಲ್ ಗೊತ್ತಾಯ್ತು ತಗೋ ನನಗೆ ಮೆಡಿಕಲ್ ಎಲ್ಲೈತೆ ಅಂತ ಹೇಳಿ.
ಏ ಹುಚ್ಚಡ್ಸಿ ಗಂಡ,
ಯಾಕ
ಮತ್ತೆದಕ್ ಬಂದಿದ್ರಿ ಅವ್ ಬಾವ ಇಲ್ಲ ಅವ?
ಮತ್ತೆದಕ್ ಬಂದಿದ್ದ? ಪೈಲಾನು ಬಂದಾನು?
ಹೌದ್ರಿ, ಎಷ್ಟ್ ಸಲ ಬರ್ತಾನ, ಇಸ್ತ್ರಿ ಕೊಡ್ರಿ, ಅದ್ ಕೊಡ್ರಿ, ಇದ್ ಕೊಡ್ರಿ ಅಂತ ಬರೀ ದಿನಕ್ಕೊಂದ್ 20 ಸಲ ಬರಾತಾನ ಅವ. ಬೈದ್ ಬೈದ್ ಕಳ್ಸಾತೇನ್ ನಾ ಅವಂಗ.
ಹಿಂಗ ಮಾಡಾಕತ್ತಾನು?
ಹ್ಞೂ ರೀ, ಬಾಳ್ ಸಲ ಬಂದ್ ಹೋಗಿದಾನವ.
ಮಾವ ಯಾವ ತೋರ್ಸ್ ನಡಿ ನನಗ.
ಏ ಸುಮ್ ಇರ್ಲಿ ಒಂದ್ ಸ್ವಲ್ಪ ತಡಿ ಒಂದ್ ಸ್ವಲ್ಪ. ಈಗ ಮೆಡಿಕಲ್ ಅಂತ ಕೇಸಿ ಬಂದಾನ, ಇಲ್ಲೇನ್ ಮೆಡಿಕಲ್ ಇರ್ತೈತಿ?
ಇಲ್ರಿ, ಸುಳ್ಳ ನೆವಾ ಮಾಡಿ ಬರಾತಾನವ.
ಕುಂಡ್ರಿ ಇಲ್ಲಿ. ಅವಂಗ ಏನ್ ಮಾಡ ಗೊತ್ತೈತಿ?
ಹ್ಞೂ ರೀ.
ನಡಿ.
ಒಟ್ ನಿನ್ ತಲ್ಯಾಗು ಒಟ್ ಏನ್ರ ಒಂದಿಟ್ ಐತಿ ಮಾವ.
ತಮ್ಮ, ಅವ್ರೇನ್ ಸಾದಾದಾರ ಮಾಡಿದೆ ನೀ? ಒಂದಿಟ್ಟ ಸೈಡ್ದಿಂದ ನೋಡವ್ರನು ವೆಸ್ಟ್ ಇಂಡೀಸ್ ಕತೆ ಕಾಣ್ತಾರ.
ಏ, ನೀನಲ್ಲಿ ಇಂಗ್ಲೆಂಡ್ನ್ಯಾಗ ಹುಟ್ಟಿದವ್ರ ಗತೆ ಮಾಡಾಕ್ ಹೋಗ್ಬೇಡ, ನಡಿ.
ಆದ್ರೂ ಮಾವ ವೆಸ್ಟ್ ಇಂಡೀಸ್ ದವ್ರ ಗೊತ್ತನ.
ಅಯ್ಯೋ ಯಪ್ಪ, ಸಿಗೋತಿನ್ನರೋ ಮಾರಾಯಣ. ಅಲ್ಲಿ ಅವನ ಒಟ್ಟು ಹಂಗಂತ ಮಾಡಿದ್ರೆ ಒಟ್ಟು ಒಮ್ಮೆ ಸಿಕ್ಕಲ್ಲ. ಇವತ್ತು ಬೆಳಿಗ್ಗೆ ಎದ್ದು ಯಾರ ಮಕ ನೋಡೀನಿ? ಹಾ, ಗೊತ್ತಾತ್ ನೋಡ. ನಾನು ಹೆಂಡ್ತಿ ವಿಡಿಯೋ ಕಾಲ್ ಮಾಡಿದ್ವಿ ಇವತ್ತ, ಅದಕ್ಕೆ ನಾ ಇವತ್ತು ಸಿಕ್ಕೇನು. ಇಲ್ಲ ಪಕ್ಕ ಕಲಾಕಾರನ ಎಂತ ಏನಾರು ಡೀಲ್ ಮಾಡ್ಯಾನು ಸಿಕ್ಕಿರ್ಕಲ್ಲ.
ಅವ್ರ ಹೆಂಗ್ ಹೇಳ್ತಿದಾರ ಹಂಗ ಮಾಡ್ಬೇಕು. ಇವತ್ತಂತೂ ಅವ್ನ್ ಬಿಡೋದೇ ಇಲ್ಲ. ಹೆಂಗ ಮಾಡ್ತೇನೆ ನೋಡಿ. ಏನಾದ್ರು
ಹಲೋ
ಹಲೋ,
ಇಡು ಸ್ನಾನ ಹೊಕ್ಕಿನಿ ಇವತ್ತಾರೋ ಒಂದಾರೋ ಏನ್ ನಸೀಬ್ ನಂದ. ಹಂಗದೇನು ಸ್ಮಾರ್ಟ ಹಂಗದೇನ. ಹಿಂಗೇನಾರ ಆತಂದ್ರ ನಾನು ಹೆಚ್ಚಿಗೆ ಇನ್ನೇ 2 ತಿಂಗಳು ಇದು ಬಂದ್ಬಿಡು ಅಂತ ಹೇಳ್ಬಿಡ್ತಾನ. ಹಾ, ಹೇಳ್ರಿ ಮೇಡಮ.
ನಿಮ್ ಮನಿಯೊಳಗಿಂದ ಸ್ವಲ್ಪ ಕಸ್ಬರ್ಗಿ ಬೇಕಾಗಿತ್ರಿ.
ಕಸ್ಬರ್ಗಿರಿ?
ಹಾ ರೀ.
ಜಸ್ಟ್ ಮಿನಿಟ. ಕಸ್ಬರ್ಗಿ ಮಾಡು. ಕೂದಲು ನಾಲ್ಕಿದ್ದು ಸ್ಮಾರ್ಟ್ ಬಾಯ್, ಈಗ ಸ್ಮಾರ್ಟ್ ಅದೇನೋ ಪಾಪ. ಇವ್ರ ಮೊನ್ನೆ ಮಿಕ್ಸರ್ ಕೇಳಕ್ ಹೋದ್ರ ಇಲ್ಲೇ ಮಿಕ್ಸರ್ ಮಾಡ್ಕೊಂಡ್ ಹೋಗ್ರಿ ಅಂತ ಅಂದ್ರು. ಇಸ್ತ್ರಿ ಕೇಳಕ್ ಹೋದ್ರ ಇಲ್ಲೇ ಅರ್ಬಿ ತಂದ ಇಲ್ಲೇ ಇಸ್ತ್ರಿ ಮಾಡ್ಕೊಂಡ್ ಹೋಗ್ರಿ, ಮನಿಗ್ ನಾವ್ ಸಾಮಾನ್ ಕೊಡಂಗಿಲ್ಲ ಅಂದಾರ. ಈಗ ನಾನು ಕಸಬರ್ಗಿ ಕೊಡೋದ್ ಬೇಡ, ಏನೋ ಕೆಲಸ ಇದ್ರೆ ಇಲ್ಲೇ ಮುಗಿಸ್ಕೊಂಡ್ ಹೋರ್ ಅಂತೇನು. ಹೊಡಿನ ಒಂದ್ 2 ತಾಸು ಕಸ ನಮ್ಮ ಮನಿದ. ಹೆಂಗಿದ್ರು ಸ್ಮಾರ್ಟ್ ಬಾಯ್ ಇದನು. ಕಪ್ಪ ಮೇಡಮ್ ರೇ, ಕಸ್ಬರ್ಗಿ ಏನೋ ಐತ್ರಿ ಖರೆ ಖರೆ ನಾವ್ ಮನ್ಯಾನ್ ಸಾಮಾನ್ ಐತ್ರಲ್ಲ ಹೊರಗ್ ಕೊಡಂಗಿಲ್ರಿ.
ಹಾ ಮತ್ರಿ?
ನೀವೇನೋ ಕೆಲಸ ಇದ್ರು ಇಲ್ಲೇ ಮುಗಿಸ್ಕೊಂಡ್ ಹೋಗ್ಬಿಡ್ರಿ.
ಹೌದ್ರಿ? ಹಾ ಹಾ ಹಾ, ಸರಿ ಸರಿ ರೀ. ನೀವ್ ಇಷ್ಟ ಹೇಳಾತಿರಂದ್ರ ಮತ್ ನಾ ಮಾಡಲ್ಲೇ ಇರ್ತೇರೇನ್ರಿ?
ಮಾಡ್ಬೇಕಲ್ಲ ದೇವ್ರೇ, ಏನ್ ಕರುಣೆ ನಿಂದ.
ಹಾ ಹೌದ್ ಹೌದ್ರಿ, ಮಾಡ್ತೇನೆ ಮಾಡ್ತೇನೆ.
ತೋರಿ.
ಕೊಡ್ತೀರಿ?
ಹಾ ತೋರಿ.
ಸ್ವಲ್ಪ ಈ ಕಡೆ ಬರ್ತೀರಿ?
ಈಗ ಗೊತ್ತಾತ್ ನೋಡ್ ನನಗ. ಕಸ ಹೊಡುಗುತ್ತೆ ಕಾಲ್ ಕಾಲ ಸಿಗುತ್ತಲ್ಲ, ಅದಕ್ಕೆ ಸ್ವಚ್ಛ ಹೊಡಿಬೇಕಲ್ಲ ಕಸ. ಹತ್ರ ಸಂಬಂಧ ಇಲ್ಲಿ ಕರಿಯತ್ತಾರ ಅವ್ರ. ಹಾ, ಹೋ ಹೋ ಹೋರಿ ಹೋರಿ.
ಹೋಗ್ಲಿರಿ.
ಹಾ, ಹೋರಿ.
ನಾ ಮಗನ ಏನ?
ಯಾಕ್ರಿ ಯಾಕ್ರಿ ಯಾಕ್ರಿ? ಅಯ್ಯೋ ಅಯ್ಯೋ, madam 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 ರೀ, ಗಪ್ರಿ ಗಪ್ರಿ. ಯಾಕೆ ಹೊಡ್ಯಾತಾರಿ, ಯಾಕೆ ಹೊಡ್ಯಾತಾರಿ?
ನೀವ್ ಏನಂದಿರಿ ನನಗ?
ಏನು ಇಲ್ರಿ, ನಿಮ್ದೇನ್ ಕಸ್ಬರಿ ಕೆಲ್ಸ ಇಲ್ಲ, ಮುಗಿಸ್ಕೊಂಡ್ ಹೋಗಂತೀನಿ.
ಅಂದಿರಿಲ್ಲ?
ಹಾ.
ನಮ್ಮ ಮನಿಯೊಳಗ ನಾಯಿ ಬಾ ಕಾಡಾತಿತ್ತ, ಅದನ್ನ ಕಸ್ಬರ್ಗಿ ತಗೊಂಡ್ ಹೊಡ್ಯಾಕ ನಾ ಕಸ್ಬರ್ಗಿ ಬೇಡಾಕ್ ಬಂದೀನಿ.
ಹಾ. ಹಾ.
ನೀವೇನಂದ್ರಿ? ಇಲ್ಲೇ ಮುಗಿಸ್ಕೊಂಡ್ ಹೋಗಂದ್ರಿ ಇಲ್ಲ?
ಹ್ಞೂನ್ರಿ.
ಅದಕ್ಕ ನಾ ಇಲ್ಲೇ ಮುಗ್ಸಾತೆ.
ನೀವು ಸಾಕ್ರಿ ಮೇಡಮ್, ಸಾಕು. ಯಾಕ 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 ಸಾಕು ಸಾಕೇ ಇಲ್ರಿ, ಬರಂಗಿಲ್ಲ ಬರಂಗಿಲ್ಲ ಬರಂಗಿಲ್ಲ, ಇನ್ನೊಮ್ಮೆ ಬರಂಗಿಲ್ರಿ.
ಇನ್ನೊಮ್ಮೆ ಯಾರ್ದಾರ ಮನಿಗ್ ಬಂದ್ರ ಹೇಳ್ತೇನೆ ನಿಮಗ.
ಇನ್ ಯಾರ ಮನಿ ಬರಂಗಿಲ್ಲ ತಗೋರಿ, ಇಟ್ಟೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬೇಕು. ಇನ್ ಯಾರ ಮನಿಗೆ ಹೋಗ್ಲಿ.
ತಗೋರಿ ನಿಮ್ ಕಸ್ಬರ್ಗಿ.
Thanks. ಅಯ್ಯೋ ಯಪ್ಪ, ಏನಕ್ಕ ನೋ ಮರ ಐತಿ. ಇನ್ನೊಮ್ಮೆ ಯಾರ ಮನಿಗ್ ಏನು ಕೇಳಕ್ ಹೋದಂಗ ಮಾಡಿಬಿಟ್ಲು ನೋಡಪ್ಪ.
ಇಲ್ಲ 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 ಇಲ್ಲ.
ಪುಣ್ಯಕ್ ನಾನು ಏನ್ ನನ್ ಮನ್ಯಾಗಿಲ್ಲ, ಚಲೋ ಆಗೈತಿ. ಇಲ್ಲಂದ್ರ ಆಕಿನ ಮುಂದೆ ಒಬ್ರು ಗಿಡ ಹಾಕಿತ್ತಪ್ಪ. ಮೊದ್ಲ ನಾನು ಏನ್ ಅಂತಿರ್ತಾಳ, ನಿನ್ ನಮ್ ಗಂಡ ಯಾರು ಜಗತ್ನಾಗ ಯಾರು ಇಲ್ಲ ಯಾರು ಇಲ್ಲ ಅಂತಿರ್ತಾಳು. ಯವ್ವ ಯಾಕ? ಅಯ್ಯೋ.